ಆಲೂರು ತಾಲೂಕಿನ ಹಂಚೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಮಂಜೇಗೌಡ ಹಾಗೂ ಉಪಾಧ್ಯಕ್ಷರಾಗಿ ಯೋಗೇಶ್ವರಿ ಅವರು ಅವಿರೋಧ ಆಯ್ಕೆಯಾಗಿದ್ದಾರೆ. ಇನ್ನು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜೇಗೌಡ ಅವರು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲಾ ಸದಸ್ಯರು ಹಾಗೂ ನಿರ್ದೇಶಕರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿ, ಯಾವುದೇ ರಾಜಕೀಯವನ್ನ ಮಾಡದೆ ಮೂವತ್ತು ವರ್ಷಗಳಿಂದಲೂ ಕೂಡ ಈ ಸಂಸ್ಥೆ ಪಕ್ಷಾತೀತವಾಗಿ ನಡೆದುಕೊಂಡು ಬಂದಿದೆ. ಹಾಸನ ಜಿಲ್ಲಾ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕಬ್ಬಿನಹಳ್ಳಿ ಜಗದೀಶ್ ಮತ್ತು ಕೆಎಸ್ ಮಂಜೇಗೌಡರ ಸಹಕಾರದಿಂದ ಹಾಗೂ ಸಂಘದ ಎಲ್ಲಾ ನಿರ್ದೇಶಕರ ಸಹಕಾರದಿಂದ ಅಧ್ಯಕ್ಷನಾಗಲು ಸಾಧ್ಯವಾಯಿತು. ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರ ಪಡೆದು ಸಂಘದಿಂದ ಬರುವ ಸವಲತ್ತುಗಳನ್ನು ರೈತರು ಹಾಗೂ ಸಾರ್ವಜನಿಕರಿಗೆ ನೀಡಲು ಪ್ರಾಮಾಣಿಕವಾಗಿ ಸಂಘದ ಏಳಿಗೆಗೆ ಶ್ರಮಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕಬ್ಬಿನಹಳ್ಳಿ ಜಗದೀಶ್ ಮಾತನಾಡಿ, ಸಣ್ಣ ರೈತರಿಗೆ ಸಹಕಾರ ಸಂಘಗಳು ಅತ್ಯಂತ ಉಪಯುಕ್ತ ಕೇಂದ್ರಗಳಾಗಿವೆ. ಸಹಕಾರ ಸಂಘದಿಂದ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ವಿತರಣೆ ಸೇರಿದಂತೆ ಹಲವು ಯೋಜನೆಗಳಿದ್ದು ರೈತರು ಅವುಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ನೂತನ ನಿರ್ದೇಶಕರು ಸಂಘವನ್ನ ಒಗ್ಗಟ್ಟಿನಿಂದ ಅಭಿವೃದ್ಧಿಪಡಿಸಿ ರೈತರ ಸಮಸ್ಯೆಗಳಿಗೆ ಸಕಾಲದಲ್ಲಿ ಸ್ಪಂದಿಸಿ ಕೆಲಸ ಮಾಡಬೇಕು ಎಂದರು.
ಸಹಕಾರಿ ಸೇವೆನೂ ಕೂಡ ಸಾರ್ವಜನಿಕರ ಸೇವೆನೂ ಕೂಡ ಜವಾಬ್ದಾರಿ ಇರುತ್ತೆ. ಅದನ್ನು ಮಂಜೇಗೌಡರು ಮತ್ತು ಅವರ ಎಲ್ಲ ಸದಸ್ಯರುಗಳು ಮತ್ತು ಮಾಜಿ ಅಧ್ಯಕ್ಷರುಗಳು ನಮ್ಮ ಎಲ್ಲರೂ ಸಹಕಾರನೂ ಕೂಡ ತಗೊಂಡು ಡಿ ಸಿ ಬ್ಯಾಂಕ್ ಸಹಕಾರನೂ ಕೂಡ ತಗೊಂಡು ಮಾಡಬೇಕಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ಮತ್ತು ಆಲೂರು ತಾಲೂಕಿನ ಇವತ್ತು ಎಲ್ಲ ಸೊಸೈಟಿಗಳ ಬೆಳವಣಿಗೆಗೆ ಕೊಡುಗೆ ನಮ್ಮ ರೇವಣ್ಣವ್ರದ್ದಿದೆ. ಕಾರಣ ನಬಾರ್ಡ್ ಬ್ಯಾಂಕಿಂದ ದುಡ್ಡು ತಂದು ನಮಗೆ ಹೆಚ್ಚು ಕಮ್ಮಿ ಎಂಬತ್ತು ಕೋಟಿ ಮೇಲೆ ನಮ್ಮ ತಾಲೂಕಲ್ಲಿ ಮನ್ನಾ ಆಗಿರೋಂಥ ಸಾಲಗಳು ಕೂಡ ಇದೆ. ಅದು ರೈತರಿಗೆ ಭಾಳ ಅನುಕೂಲ ಆಗಿದೆ. ಅದನ್ನು ಕೂಡ ನಾವು ನೆನಪು ಮಾಡಬೇಕಾಗುತ್ತೆ. ಯಾರು ಸಹಕಾರ ಮಾ ಸಹಾಯ ಮಾಡಿರ್ತಾರೋ, ಸಹಕಾರದಲ್ಲಿ ಯಾರು ನಮಗೆ ಸಾರ್ವಜನಿಕವಾಗಿ ರೈತರ ಪರವಾಗಿ ಇಡೀ ದೇವೇಗೌಡರ ಕುಟುಂಬ ಆ ಒಂದು ಕಾರ್ಯಗತವನ್ನು ಮಾಡಿದಂಥದ್ದು ಕುಮಾರಣ್ಣ ಟೈಮು ಚೀಫ್ ಮಿನಿಸ್ಟರ್ ಆದಾಗ ತಂದಂಥದ್ದು ಕೂಡ ಐನೂರು ಚಿಲ್ಲರೆ ಕೋಟಿ ಮೇಲೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಸಾಲ ಮನ್ನಾ ಆಗಿದೆ. ಇಡೀ ಜಿಲ್ಲೆಗೆ ಅದರಿಂದ ಅನುಕೂಲ ಆಗಿದೆ. ಅದು ಕಬ್ಬಿನಹಳ್ಳಿ ಜಗಣ್ಣವರು ಕೂಡ ನಿರ್ದೇಶಕರಾದ ಸಂದರ್ಭದಲ್ಲಿ ಅನುಕೂಲ ಆಗಿದೆ. ಅದೇ ರೀತಿ ನಾವು ಕೂಡ ಹಿಂದೆ ನಿರ್ದೇಶಕರಾಗಿದ್ದು ಆಗ ನಬಾರ್ಡ್ದ ಅನೇಕ ಸಾಲಗಳು ತಂದು ಟ್ರ್ಯಾಕ್ಟರ್ಗಳು ಮತ್ತು ಸಾಲ ಸೊಸೈಟಿಗಳು ಹೆಚ್ಚು ಮಾಡೋದಕ್ಕೂ ಕೂಡ ಮಾಡಿದ್ವಿ. ನಮಗಿಂತ ಹೆಚ್ಚಾಗಿ ಜಗಣ್ಣ ಇನ್ನೂ ಹೆಚ್ಚಾಗಿ ಮಾಡಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಸಹಕಾರ ಕ್ಷೇತ್ರ ಅಗಾಧವಾಗಿ ಬೆಳೀತಾ ಇರೋದು ಗ್ರಾಮೀಣ ಭಾಗದ ರೈತರಿಗೆ ಮತ್ತೋರ್ವರಿಗೆ ಇದರಿಂದ ಸಾಕಷ್ಟು ಅನುಕೂಲ ಆಗ್ತಿರೋದ್ರಿಂದ ಸಹಕಾರ ಕ್ಷೇತ್ರದಲ್ಲಿ ಸಾರ್ವಜನಿಕರಿಗೂ ಕೂಡ ಆಸಕ್ತಿ ಜಾಸ್ತಿಯಾಗಿ ಸಹಕಾರ ಕ್ಷೇತ್ರ ಬೆಳಿಬೇಕು, ಸಹಕಾರ ಕ್ಷೇತ್ರದ ಸವಲತ್ತುಗಳು ನಮಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಹಂಚೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಏನ್ ನಡೀತು, ನಲವತ್ತೊಂಬತ್ತು ಜನ ಆಕಾಂಕ್ಷಿಗಳು ಇದ್ರೂ ಕೂಡ ಎಲ್ಲರೂ ಪರಸ್ಪರ ಸಹಕರಿಸಿ ಹನ್ನೊಂದು ಜನ ಆಯ್ಕೆ ಆಗ್ಲಿಕ್ಕೆ ಎಲ್ಲರೂ ಕೂಡ ಒಮ್ಮತದಿಂದ ಸಹಕರಿಸಿದ್ರಿಂದ ಹನ್ನೊಂದು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ರು. ಆ ನಿಟ್ಟಿನಲ್ಲಿ ಮತ್ತೆ ಇವತ್ತು ಅಧ್ಯಕ್ಷ ಚುನಾವಣೆಯಲ್ಲೂ ಕೂಡ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಅಧ್ಯಕ್ಷರಾಗಿ ಸನ್ಮಾನ್ಯ ಮಂಜೂರ್ ಅವ್ರನ್ನ, ಉಪಾಧ್ಯಕ್ಷರಾಗಿ ಶ್ರೀಮತಿ ಯೋಗೇಶ್ವರಿ ಅವ್ರನ್ನ ಒಮ್ಮತವಾಗಿ ಆಯ್ಕೆ ಮಾಡಿ ಸಂಘದ ಅಭಿವೃದ್ಧಿಗೆ ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ, ನಾವೆಲ್ಲರೂ ಸಂಘ ಪರವಾಗಿರ್ತೀವಿ, ಸಂಘದ ಏಳಿಗೆಗೆ ನಾವೆಲ್ಲರೂ ದುಡಿತೀವಿ ಅನ್ನೋದನ್ನ ಇವತ್ತು ಈ ಸೊಸೈಟಿ ವ್ಯಾಪ್ತಿಯ ರೈತರು, ಸಹಕಾರಿಗಳು ಮತ್ತು ನಿರ್ದೇಶಕರು ಒಮ್ಮತದಿಂದ ಒಂದು ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ಪ್ರಥಮವಾಗಿ ಈ ಭಾಗದ ಸಹಕಾರಿಗಳಿಗೆ, ನಿರ್ದೇಶಕರುಗಳಿಗೆ ಕೃತಜ್ಞತೆ ಸಲ್ಲಿಸ್ತಾ, ನಮ್ಮ ಹಿರಿಯರಾದಂಥ ಮಂಜೇಗೌಡರು, ಅಜ್ಜೇಗೌಡರು, ರಂಗೇಗೌಡರು ಮತ್ತೆ ಮಾಜಿ ಅಧ್ಯಕ್ಷರು ಸೋಮಣ್ಣನವರು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ತಾವು ಅಧ್ಯಕ್ಷ ಉಪಾಧ್ಯಕ್ಷರು ಏನ್ ಹೇಳಿದಿರಿ, ಈ ಸಂಘದ ಅಭಿವೃದ್ಧಿಗೆ ತಾವೆಲ್ಲರೂ ಕಂಕಣಬದ್ಧರಾಗಿರ್ಬೇಕು. ಈ ಸಿ- ಜಿ- ಸಿಗ್ತಕ್ಕಂಥ ಸವಲತ್ತು ಈ ಭಾಗದ ರೈತರಿಗೆ ತಲುಪಿಸೋಂತ ಕೆಲಸ ನೀವು ಮಾಡಬೇಕು. ನಿಮ್ಮ ಪರವಾಗಿ ನಾವು ಜಿಲ್ಲಾ ಬ್ಯಾಂಕ್ನಲ್ಲಿ ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಅನ್ಸಿ ನನ್ನ ಮಾತು.
ಒಬ್ಬ ಸಂಘದ ಅಭಿವೃದ್ಧಿ ಮಾಡಲಿ ಅಂತೇಳಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ವಂದಿಸಿ ನನ್ನ ಮನವಿ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.